Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಬಿ ಕೃಷ್ಣಪ್ಪ ಸ್ಥಾಪಿತವಾದಂತಹ ಶಿಡ್ಲಘಟ್ಟ ತಾಲೂಕು ಸಮಿತಿ ವತಿಯಿಂದ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಘನ ಸರ್ಕಾರಕ್ಕೆ ತಮ್ಮ ಒತ್ತಾಯವನ್ನು ತಿಳಿಸ್ತಾ, ಈ ಘನ ಸರ್ಕಾರಕ್ಕೆ ನಾವು ತಿಳಿಯಬಯಸುವುದೇನೆಂದರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಬರಪೀಡಿತ ಬರಡು ಜಿಲ್ಲೆಯಾಗಿದ್ದು, ಆ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ಇದು ಒಂದು ಬರಪೀಡಿತ ತಾಲೂಕಾಗಿದೆ. ಇಲ್ಲಿ ಯಾವುದೇ ನದಿ ನಾಲೆಗಳು ಇರೋದಿಲ್ಲ. ಇಲ್ಲದೆ ವ್ಯವಸಾಯಕ್ಕೆ ಬಹಳ ಕಷ್ಟಕರವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಆಗಿದೆ. 1000 ಅಡಿ, 1500 ಅಡಿ ಕೊಳವೆ ಬಾವಿಯನ್ನು ಕೊರೆಸಿದ್ರೂ ಸಹಿತ ಒಂದಿಂಚು ಎರಡಿಂಚು ನೀರು ಬರ್ತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಈಗಿದ್ದಲ್ಲಿ ಇಲ್ಲಿನ ರೈತರು ವ್ಯವಸಾಯ ಮಾಡಿಕೊಂಡು ಬದುಕ್ತಾ ಇದ್ದಾರೆ ಅಷ್ಟಿದ್ರೂ ಸಹಿತ. ಆದರೆ ಜನಸಂಖ್ಯೆ ಬೆಳೆದಂತೆಲ್ಲ ವಿದ್ಯಾವಂತ ಯುವಕರು ನಿರುದ್ಯೋಗಿಗಳಾಗಿ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗುವಂತಹ ಪರಿಸ್ಥಿತಿ ಬಂದಿದೆ ಈ ಒಂದು ಜಿಲ್ಲೆಗೆ. ಬಹಳಷ್ಟು ದಿನಗಳಿಂದ ಸರ್ಕಾರ, ಈ ಯಾವುದೇ ಸರ್ಕಾರಗಳಾಗಿರ್ಬೋದು, ಈ ತಾಲೂಕಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗುಡಿ ಕೈಗಾರಿಕೆಗಳಾಗಲಿ ಅಥವಾ ಬೃಹತ್ ಕೈಗಾರಿಕೆಗಳಾಗಲಿ ಯೋಜನೆಗಳನ್ನು ಮಾಡಲಿಲ್ಲ. ಆದರೆ ಈ ದಿನ ಇಂದಿನ ಕಾಲಘಟ್ಟದಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗೌರಿಬಿದನೂರು, ಚಿಂತಾಮಣಿ ಹಾಗೂ ನಮ್ಮ ನೆರೆಯ ಜಿಲ್ಲೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೈಗಾರಿಕೆಗಳು ಪ್ರಾರಂಭವಾಗಿ, ಕೋಲಾರದ ವೇಮಗಲ್, ನರಸಾಪುರ ಮುಂತಾದ ಕಡೆ ಕೈಗಾರಿಕೆಗಳು ಪ್ರಾರಂಭ ಆಗಿ ಇಲ್ಲಿನ ವಿದ್ಯಾವಂತ ನಿರುದ್ಯೋಗಿ ಯುವಕರು ಉದ್ಯೋಗವನ್ನು ಆರಿಸಿ ಬೇರೆ ಕಡೆ ವಲಸೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಆದರೆ ಈ ಒಂದು ಹಂತದಲ್ಲಿ ಸರ್ಕಾರ ಈ ಒಂದು ನಿರುದ್ಯೋಗ ಸಮಸ್ಯೆನ ನಿವಾರಣೆ ಮಾಡಲಿಕ್ಕಾಗಿ ಶಿಡ್ಲಘಟ್ಟ ತಾಲೂಕಿನಲ್ಲಿ 2823 ಎಕರೆಯನ್ನ ಕೈಗಾರಿಕೆಗಳಿಗೆ ವಶಪಡಿಸಿಕೊಂಡು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಮುಂದಾಗಿರ್ತಕ್ಕಂಥದ್ದು ಒಂದು ಸ್ವಾಗತಾರ್ಹ ವಿಷಯ ಆಗಿದೆ. ಆದರೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳಲ್ಲಿ ಸೇರಿ 2823 ಎಕರೆ 4 ಗುಂಟೆ ಜಮೀನು ಅವಶ್ಯಕತೆ ಇದೆ ಎಂದು ರೈತರಿಂದ ವಶಪಡಿಸಿಕೊಳ್ಳಲು ಮುಂದಾಗಿದ್ದು, ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಮುಂದಾಗಿರ್ತಕ್ಕಂಥದ್ದು ಒಂದು ವಿಷಯವಾದರೆ, ಇದರಲ್ಲಿ 13 ಹಳ್ಳಿಗಳಲ್ಲಿ ಈಗ ಒಂದು ಕಡೆ ಕೃಷಿ ಭೂಮಿಯನ್ನು ವಶಪಡಿಸ್ಕೊಂಡ್ರೆ ರೈತರಿಗೆ ಕಷ್ಟ ಆಗುತ್ತೆ ಅಂತಕ್ಕಂಥ ಒಂದು ಏನು ಈ ದಿನ ಕೂಗು ಕೇಳಿ ಬರ್ತಾ ಇದೆ. ಅದಕ್ಕೆ ನಾವು ಅದು ರೈತರ ಸಮಸ್ಯೆಯನ್ನ ಗಮನದಲ್ಲಿಟ್ಕೊಂಡು ಇಲ್ಲಿ ರೈತರು ಬದುಕಬೇಕು, ಮಧ್ಯಮ ವರ್ಗದ ಕೂಲಿ ಕಾರ್ಮಿಕರು ಬದುಕಬೇಕು, ಎಲ್ಲರೂ ಬದುಕಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈಗ ಸರ್ಕಾರ ಈ ಒಂದು ಕಾರ್ಯಕ್ಕೆ ಮುಂದಾಗಿರೋದ್ರಿಂದ ಕೊಲ್ಮೆಹೊಸೂರು, ಬಸವಾಪಟ್ಟಣ ಮತ್ತು ನಡಿಪನಾಯಕನಹಳ್ಳಿ ವಿಭಾಗದಲ್ಲಿ ಈ ಹಿಂದೆ PACL ಎಂಬತಕ್ಕಂಥ ಒಂದು ಕಂಪನಿ 1 ಲಕ್ಷ 2 ಲಕ್ಷದಂತೆ 1 ಎಕರೆಗೆ ನಿಗದಿ ಮಾಡಿ ಅಗ್ರಿಮೆಂಟ್ ಅಂತ ರೈತರನ್ನು ಕರ್ಕೊಂಡೋಗಿ GPA ಮಾಡಿ ಸುಮಾರು 521 ಎಕರೆಯನ್ನ ರೈತರಿಗೆ ವಂಚನೆ ಮಾಡಿ ವಶಪಡಿಸಿಕೊಂಡಿದೆ. ಆದರೆ ವಶಪಡಿಸ್ಕೊಂಡ್ರೆ ಇದುವರೆಗೂ ಆ ಕಂಪನಿಯ ಯಾವುದೇ ಒಬ್ಬ ವ್ಯಕ್ತಿ ಆ ಕಂಪನಿಯ ಬಗ್ಗೆ ಯಾರಿಗೂ ಪರಿಚಯ ಇಲ್ಲ, ಯಾವುದೇ ಅಧಿಕಾರಿಗಳಿಗೂ ಪರಿಚಯ ಇಲ್ಲ, ರೈತರು ಸಹಿತ ಇದುವರೆಗೂ ನೋಡಿಲ್ಲ. ಆದರೆ ಒಂದು ಭೂ ಕಾಯ್ದೆ ಪರಿವರ್ತನಾ ನಿಯಮ ಅಂತ ಏನಿದೆ, ಯಾವುದೇ ಒಂದು ಸಂಸ್ಥೆ ವಶಪಡಿಸಿಕೊಂಡಾಗ 3 ವರ್ಷಗಳಲ್ಲಿ ಅಭಿವೃದ್ಧಿ ಪಡಿಸಬೇಕು, ಇಲ್ಲವಾದಲ್ಲಿ ರೈತರಿಗೆ ವಾಪಸ್ ಕೊಡಬೇಕಂತಕ್ಕಂಥ ಒಂದು ನಿಯಮ ಇದೆ. ಆ ಒಂದು ನಿಯಮವನ್ನು ಸರ್ಕಾರವನ್ನ ಕ್ರಮ ಕೈಗೊಂಡು ಅಭಿವೃದ್ಧಿ ಪಡಿಸದೇ ಇರತಕ್ಕಂಥ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಬೇಕು. ಜೊತೆಗೆ ವಂಚನೆ ಮಾಡಿರ್ತಕ್ಕಂಥ ಕಂಪನಿಯ ಆ ವಶಪಡಿಸ್ಕೊಂಡಿರೋ ರೈತರಿಂದ ವಂಚನೆ ಮಾಡಿ ವಶಪಡಿಸ್ಕೊಂಡಿರ್ತಕ್ಕಂಥ ಜಮೀನಿನಲ್ಲಿ ಈಗ ಖಾಸಗಿ ವ್ಯಕ್ತಿಗಳು ಬಲವಂತವಾಗಿ ಅವರ ವಾಸದಲ್ಲಿದ್ದಾರೆ. ಅವರು ಈ ದಿನ ಕೃಷಿ ಮಾಡಿಕೊಂಡು ಅವರು ಈ ದಿನ ಆ ಜಮೀನಲ್ಲಿದ್ದಾರೆ. ಆದರೆ ಮೂಲ ರೈತರು ಇಲ್ಲ, ಒಂದು ಕಡೆ ಈ PACL company ಅಂತಕ್ಕಂಥ ಆ ವ್ಯಕ್ತಿಗಳು ಇಲ್ಲ. ಆದರೆ ಖಾಸಗಿಯವರು ಬಲವಂತವಾಗಿ ರೈತರನ್ನ ಹೊರದಬ್ಬಿ ಅವ್ರ ಮೇಲೆ ಕೇಸುಗಳು ಹಾಕಿ ದೌರ್ಜನ್ಯವಾಗಿ ರೌಡಿಗಳಂತೆ ವರ್ತಿಸಿ ಈಗ ಖಾಸಗಿಯವರು ಆ ಒಂದು ಸ್ಥಾನದಲ್ಲಿದ್ದಾರೆ. ಅಂತಹ ಜಮೀನನ್ನ ಸರ್ಕಾರ ಕೂಡಲೇ ಕೊಟ್ರೆ ರೈತರಿಗೆ ಕೊಡಿ, ಇಲ್ಲ ಅಂದ್ರೆ ಆ ರೈತರು ಏನು ಮಾರಾಟ ಮಾಡಿದರೆ ಆ ಜಮೀನನ್ನ ವಶಪಡಿಸ್ಕೊಂಡು ಅದಕ್ಕೆ ಬರ್ತಕ್ಕಂಥ ಪರಿಹಾರವನ್ನು ಮೂಲ ರೈತರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಮೊದಲನೇ ಹಕ್ಕೊತ್ತಾಯ ಆಗಿದೆ. ರೈತರ ಆ ಕಷ್ಟವನ್ನು ಅರಿತು ಕಡಿಮೆ ಬೆಲೆಗೆ ಅಗ್ರಿಮೆಂಟ್ ಅಂತ ಕರ್ಕೊಂಡೋಗಿ ಸುಮಾರು ಜಮೀನನ್ನ ವಶಪಡಿಸ್ಕೊಂಡು ಅವರ ಒಂದು ಅಧೀನದಲ್ಲಿರುತ್ತೆ. ಅದು ಕಂಪನಿ ಹೆಸರು ಅಂತ ಹೇಳ್ತಾರೆ. ಕಂಪನಿ ಹೆಸರು ಇದ್ರೂ ಸಹಿತ ಪಾಣಿಯಲ್ಲಿ ಅವರೇ ಇದ್ದಾರೆ. ಇದನ್ನು ರೈತರಿಗೆ ಬಿಡಿಸ್ಕೊಟ್ಟು ಅದನ್ನು ತಾವೇ ಸರ್ಕಾರವನ್ನ ವಾಪಸ್ ಪಡ್ಕೊಂಡು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಹಾಗೇನೆ ಈ ಕೈಗಾರಿಕಾ ಪ್ರದೇಶಕ್ಕೆ ಬೇಕಾಗಿರ್ತಕ್ಕಂಥ ಜಮೀನು ಕೃಷಿ ಭೂಮಿಯನ್ನು ಹೊರತುಪಡಿಸಿ 730 ಎಕರೆ ಸರ್ಕಾರಿ ಜಮೀನಿದೆ, 539 ಎಕರೆ ಮತ್ತೊಂದು ಸರ್ಕಾರಿ ಗೋಮಾಳ ಅಂತಿದೆ. ಖರಾಬು ಅಂತಕ್ಕಂಥದ್ದು 730 ಎಕರೆ ಇದೆ. ಹಾಗೇನೆ ಬೀಳು ಭೂಮಿ 419 ಎಕರೆ ಇದೆ. ಒಟ್ಟು ಸೇರಿದ್ರೆ 2209 ಎಕರೆ ಕೃಷಿಕವಲ್ಲದ ಜಮೀನು ಈ ದಿನ ಕಂಡು ಬರ್ತಾ ಇದೆ. ಕೊನೆ ಪಕ್ಷ ಈ 2209 ಎಕರೆಗಳನ್ನ ವಶಪಡಿಸಿಕೊಂಡಾದ್ರೂ ರೈತರಿಂದ ಬಲವಂತವಾಗಿ ಏನು ಕಿತ್ಕೊಳ್ಳೋದು ಬೇಡ. ಏನು ಕೃಷಿಗೆ ಯೋಗ್ಯವಲ್ಲ ಅಂತೇಳಿ 2209 ಎಕರೆ ಇದೆ, ಇದನ್ನಾದರೂ ತೆಗೆದುಕೊಂಡು ಈ ಒಂದು ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ ಈ ತಾಲೂಕಿನ ಯುವಕರು, ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿ ಈ ತಾಲೂಕಿನ ಅಭಿವೃದ್ಧಿಗೆ ತಾವು ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ. ಹಾಗೂ ರೈತರ ಜಮೀನನ್ನು ವಶಪಡಿಸಿಕೊಳ್ಳುವಾಗ ಯಾವುದೇ ನಾಯಕ ಆಗಲಿ, ಒಬ್ಬ ಮಧ್ಯವರ್ತಿ ದಲ್ಲಾಳಿ ಆಗಲಿ ತಾವು ಗಮನಕ್ಕೆ ತೆಗೆದುಕೊಳ್ಳದೆ ನೇರವಾಗಿ ರೈತರ ಮನವೊಲಿಸಿ ರೈತರ ಖಾತೆಗೆ ಆ ಒಮ್ಮೆಲೆ ಸೇರಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿದ್ರೆ ಈ ತಾಲೂಕಿನ ಯುವಜನತೆಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ವಲಸೆ ಹೋಗ್ತಕ್ಕಂಥ ಮಕ್ಕಳಿಗೆ ಬಹಳಷ್ಟು ಅನುಕೂಲಕರವಾಗುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿದೆ. ಈ ಭೂ ಪರಿವರ್ತನೆ ಅಂತ ಏನಿದೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಈ ದಿನ ಬಹಳಷ್ಟು ಕೃಷಿ ಭೂಮಿಯನ್ನ ವಶಪಡಿಸಿಕೊಂಡು ನಿವೇಶನಗಳನ್ನು ಮಾಡಿದ ಲೇಔಟ್ ಮಾಡಿಬಿಟ್ಟು ಬಹಳಷ್ಟು ಕೋಟ್ಯಾಂತರ ರೂಪಾಯಿಯನ್ನ ಮಾಡ್ತಿದ್ದಾರೆ. ಇರ್ಲಿ, ಅವ್ರು ಮಾಡ್ಲಿ. ಆ ಥರದ ಜಮೀನನ್ನ ತಾವು ಕೂಡಲೇ ವಶಪಡಿಸಿಕೊಂಡು ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸ್ಬೋದು. ಆಗ ರೈತರು ಮಾರಾಟ ಮಾಡಿರ್ತಕ್ಕಂಥ ಕೃಷಿಗೆ ಯೋಗ್ಯವಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದಲೇ ಮಾರಾಟ ಮಾಡಿರ್ತಾರೆ. ಅಂತ ಜಮೀನನ್ನು ವಶಪಡಿಸಿಕೊಂಡು ತಾವು ಕೈಗಾರಿಕೆಗಳನ್ನ ಅಭಿವೃದ್ಧಿಪಡಿಸಿದ್ರೆ ಈ ತಾಲೂಕು ಅಭಿವೃದ್ಧಿ ಆಗುತ್ತೆ, ಯುವಜನತೆಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಮನವಿ ಆಗಿರುತ್ತೆ. ಹಾಗೆ ಈ ಅವಧಿ ಮೀರಿರ್ತಕ್ಕಂಥ ಜಮೀನು ತಗೊಂಡಿರ್ತಕ್ಕಂಥ ಒಬ್ಬ ರಿಯಲ್ ಎಸ್ಟೇಟರ್ ಅವಧಿ ಮೀರಿದ ನಂತರ ಅಭಿವೃದ್ಧಿ ಪಡಿಸದೇ ಇದ್ರೆ ಅಂತ ಜಮೀನನ್ನ ಸರ್ಕಾರ ರೈತರಿಗೆ ಪುನಃ ಕೊಡಬೇಕು. ಇಲ್ಲವಾದಲ್ಲಿ ತಮ್ಮ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಂಡು ಆ ರೈತರಿಗೆ ಏನು ಮೂಲ ರೈತರಿದ್ದಾರ ಅವರಿಗೆ ಪರಿಹಾರ ಕೊಡಬೇಕು ಅಂತೇಳಿ ನಾವು ಈ ಮೂಲಕ, ಈ ಪತ್ರಿಕಾಗೋಷ್ಠಿ ಮೂಲಕ, ದೃಶ್ಯ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನ ಕೊಡ್ತಾ ಇದ್ದೇವೆ. ನಾವು ಸರ್ಕಾರಕ್ಕೆ ನಿಮ್ಮ ಪ್ರಶ್ನೆಗೆ ನಮ್ಮ ಒಂದು ಮನವಿ ಏನಂದ್ರೆ, ಈಗಾಗಲೇ 53, 57 ಫಾರಂ ಹಾಕೊಂಡು ಬಹಳಷ್ಟು ಜನ ರೈತರು ಏನು ಇದ್ದಾರೆ, ಏನು ಸ್ವಾಧೀನ ಅನುಭವದಲ್ಲಿ ಇದ್ದಾರೆ. ಅದರಲ್ಲಿ ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ಅರ್ಹ ಅಭ್ಯರ್ಥಿಗಳಿಗೆ, ಅರ್ಹ ಅಭ್ಯರ್ಥಿಗಳು ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಅಲ್ಲಿ ನನ್ನದೊಂದು 20 ಎಕರೆ ಜಮೀನಿದೆ, ನಾನು ಹೋಗಿ ಸರ್ಕಾರಿ ಗೋಮಾಳದಲ್ಲಿ 23, 53, 57 ಹಾಕೊಂಡಿರ್ತೀನಿ, ನನ್ನನ್ನು ಗುರುತಿಸೋ ಅವಶ್ಯಕತೆ ಇಲ್ಲ. ಯಾರು ಅರ್ಹ ಅಂದ್ರೆ ನಿರ್ಗತಿಕರು ಯಾರು ಇದ್ದಾರೆ, ಅವ್ರು ಯಾರು 57, 53 ಹಾಕೊಂಡಿದಾರೋ ಅವರನ್ನು ಗುರುತಿಸಿ ಸೊ ಅವರಿಗೆ ಸೂಕ್ತವಾದಂತಹ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥದ್ದು ನಾವು ಸರ್ಕಾರಕ್ಕೆ ಈ ಮನವಿಯನ್ನ ಹೇಳ್ತೇವೆ.
ಅಲ್ಲ, ಈಗ 57, 53 ಅರ್ಜಿ ಹಾಕಿದ್ದಾರೆ ಅಂದ್ರೆ ಈ ನಿನ್ನೆ ಮೊನ್ನೆದಲ್ಲ, 53 ಅಂದ್ರೆ ಸುಮಾರು ಇಲ್ಲ ಅಂದ್ರೆ 18-20 ವರ್ಷದಿಂದ ಅದು ಫಲವತ್ತಾದ ಭೂಮಿ ಅಲ್ವಾ ಅಲ್ಲಿಗೆ?
ಎಸ್, 18-20 ವರ್ಷದ ಸರ್. ಅದು ಫಲವತ್ತಾದ ಭೂಮಿನೇ, ಫಲವತ್ತಾದ ಭೂಮಿನೇ. ಆದ್ರೆ ಕೃಷಿ ಭೂಮಿನೇ ಫಲವತ್ತಾದ ಭೂಮಿ ಅಂತ ಹೇಳಿದ್ರೆ ಈಗ ನೀರಾವರಿ ಅಂತ ಏನ್ ಹೇಳ್ತಾರೆ, ನಾವ್ ಹೇಳ್ತಕ್ಕಂಥದ್ದು ಫಲವತ್ತಾದ ಭೂಮಿನೇ ಆಗಿರ್ಬೋದು, ಆದ್ರೆ ಅವರನ್ನ ಮನವೊಲಿಸಿ ತಗೊಳ್ಳಿ ಅಂತ ಹೇಳ್ತಿದೀವಿ, ಒತ್ತಾಯಪೂರ್ವಕವಾಗಿ ತಗೊಳ್ಳಿ ಅಂತ ಹೇಳಿಲ್ಲ.
ಈಗ ಮಳೆ ಆಶ್ರಿತ ಆದ್ರೆ ಏನೋ ಪರವಾಗಿಲ್ಲ, ಭೂಮಿ ಬೋರು ಅಥವಾ ಕೊಳವೆ ಬಾವಿಗಳು ಹಾಕ್ಬಿಟ್ಟು ನೀರನ್ನು ಬಳಕೆ ಮಾಡ್ಕೊಂಡು ಬೆಳೀತಾ ಇದ್ದಾರೆ ಅಂದ್ರೆ ಅಲ್ಲಿಗೆ ಅವ್ರಿಗೆ ಭೂಮಿ ಅವಶ್ಯಕತೆ ಇಲ್ವಲ್ಲ.
ಅವಶ್ಯಕತೆ ಇದೆ
ಈಗ ರೈತರು ಸುಮಾರು ನಮ್ಮ ಭೂಮಿಗಳು ಕೊಡೋದಿಲ್ಲ ಅಂತ ಹೋರಾಟ ಮಾಡ್ತಾ ಇದ್ದಾರೆ.
ಸರ್. ಭೂಮಿಗಳು ಹೇಳಿ.
ಈಗ ತಮ್ಮ ಕಡೆಯಿಂದ ಏನೋ ಒಂದಷ್ಟು ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗ್ಲಿ ಅನ್ನೋ ಲೆಕ್ಕದಲ್ಲಿ ನೀವು ಮಾತಾಡ್ತಾ ಇದ್ದೀರಾ.
ಹೌದು,
ಇದು ಸರ್ಕಾರ ಯಾವ ರೀತಿ ಪರಿಗಣಿಸುತ್ತೆ, ಈ KIADB ಯಾವ ರೀತಿ ಇದಾಗುತ್ತೆ ಗೊತ್ತಿಲ್ಲ.
ಇದಾಗುತ್ತೆ. ಅದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ನಾವೇನಂದ್ರೆ ರೈತರಿಂದ ಬಲವಂತವಾಗಿ ಕಸಿದುಕೊಳ್ತಕ್ಕಂಥದ್ದು ಬೇಡ, ಮನವೊಲಿಸಿ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿದ್ರೆ ಈ ತಾಲೂಕಿಗೆ ಒಂದು ಯುವಕರಿಗೆ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಒಂದು.
ಸರ್, ಈಗ ಭೂಮಿ ಕೊಡ್ತೀವಿ ಅನ್ನೋರು ಪಕ್ಕಾ ದಾಖಲೆ ಇರೋರು ಓಕೆ ಅಂತ ಇದಾರಂತೆ.
ಬಸವಪಟ್ಟಣ ಗ್ರಾಮ. ಓಕೆ ಅಂತ ಇದೆ. ಹಾ, ಹೇಳಿ.
ಹೆಚ್ಚುವರಿ ಜಮೀನುಗಳನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಭಾವಿಗಳು ಮಾಡ್ತಿರುವಂತ ಕುತಂತ್ರ ಬುದ್ಧಿಗೆ ನಾವು ಬೆಂಡಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ ಇಲ್ಲ ಅಂತ ಹೇಳಿದ್ರೆ ಚರ್ಚೆಗೆ ಸರ್.
ಇಲ್ಲ ಸರ್, ಅಕ್ಷರಶಃ ನಿಜ. ನನ್ನ ಹೆಸರಲ್ಲಿ ಪಾಣಿ 3 ಎಕರೆ ಇದ್ರೆ ನಾನು 10 ಎಕರೆಯಲ್ಲಿ ಎಪ್ಲಿಸ್ ಹಾಕಿದ್ದೀನಿ. ಅಂದ್ರೆ ನಾನಂತಲ್ಲ, ನನ್ನಂತರು. ಈ ರೀತಿಯಾಗಿ ಅತಿಕ್ರಮ ಪ್ರವೇಶ ಜಾಸ್ತಿ ಇದೆ. ಇದನ್ನ ಕೂಡಲೇ ಅದನ್ನು ಸರ್ಕಾರ ಅದನ್ನು ಗುರುತಿಸ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ ಸರ್.
ಈಗ ಮುಂದೆ ಈಗ KIADB ಏನ್ ಹೇಳುತ್ತೆ ಅಂತ ಹೇಳಿದ್ರೆ ಅದ್ರ ಪ್ರಕಾರ ಮನೆಗೆ ಒಂದು ಉದ್ಯೋಗ ಕೊಡಬೇಕು ಮತ್ತೆ ಆ ಗ್ರಾಮನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳುತ್ತೆ.
ಹೇಳಿ. ಎಸ್ ಸರ್, ನಮ್ದು
ಇದೆಲ್ಲ ಕಂಡೀಷನ್ ಮಾಡೇ ನೀವು ಅದನ್ನ ಮುಂದೆ ಹೋಗ್ತೀರಾ, ಯಾವ ತರ ಸರ್?
ಹೌದು ಸರ್, ಹೌದು ಸರ್. ಮನೆಗೆ ಅರ್ಹತೆಗೆ ಅನುಗುಣವಾಗಿ ಒಂದು ಜಮೀನು ಕಳ್ಕೊಳ್ಳುತ್ತೆ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಅವರಿಗೆ ಅರ್ಹತೆಗೆ ಅನುಗುಣವಾಗಿ ಉದ್ಯೋಗವನ್ನ ಸ್ಥಳೀಯವಾಗಿ ಅವ್ರು ಕೊಡ್ಲೇಬೇಕು ಭೂಮಿ ಕಳ್ಕೊಂಡವ್ರಿಗೆ ಅಂತಕ್ಕಂಥ ಮನವಿಯನ್ನು ನಾವು ಹೇಳ್ತೀವಿ ಸರ್.
ನೀವು ಆಗಲೇಬೇಕು ಅಂತ ಏನಾದ್ರು ಪ್ರತಿಭಟನೆ ಮಾಡೋದು ಏನಾದ್ರು ನಿಮ್ಮಲ್ಲಿ ಪ್ಲಾನ್ ಇದೆಯಾ ಸರ್?
ಸರ್, ಅವಶ್ಯಕತೆ ಬಂದ್ರೆ ಅನಿವಾರ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಏನ್ ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರಿದ್ದಾರೆ ಅವರು ಮತ್ತೆ ದಲಿತ ಸಂಘರ್ಷ ಸಮಿತಿ ಅವರೊಂದಿಗೆ ಇರುತ್ತೆ. ಸೊ ಒಂದು ವೇಳೆ ಅದಕ್ಕೇನಾದರೂ ಈ ಜಮೀನು ವಶಪಡಿಸಿಕೊಳ್ಳಿಕ್ಕೆ ಯಾವುದು PACL company ವಶಪಡಿಸಿಕೊಳ್ಳದೆ ಅದನ್ನ ಆ ಕಂಪನಿಗೆ ಮಾರಾಟ ಮಾಡಿರ್ತಕ್ಕಂಥ ರೈತರೆಲ್ಲರೂ ಸೇರಿ ಅದನ್ನ ಇಲ್ಲ ಸರ್ಕಾರಕ್ಕೆ ವಶಕ್ಕೆ ತಗೊಂಡು ಕೈಗಾರಿಕೆ ಅಭಿವೃದ್ಧಿ ಮಾಡಬೇಕು, ಇಲ್ಲವಾದಲ್ಲೇ ರೈತರಿಗೆ ಹಿಂದಿರುಗಿಸ್ಬೇಕು ಅಂತಕ್ಕಂಥ ಹೋರಾಟವನ್ನ ಮಾಡ್ತೀವಿ ಸರ್.
ಸರ್, ಇದು ಹಂತ ಹಂತವಾಗಿ ಹಣ ಬರುತ್ತೆ ಅಂತ ಹೇಳ್ತಾರೆ KIADBಯಲ್ಲಿ. ಈಗಾಗಲೇ ಮಸ್ತೇನಹಳ್ಳಿ KIADBಗೆ ಅಕ್ವಿಸಿಷನ್ 12 ವರ್ಷ ಆದರೂ ಇಂಪ್ಲಿಮೆಂಟ್ ಆಗಿಲ್ಲ. ನಿಮಗೂ ಅದೇ ಕರ್ಮ ಆಗುತ್ತೆ ನಮಗೂ ಅಂತೇಳಿ ರೈತರು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಸರ್, ನಾವು ಹೌದು ಸರ್, ಧ್ವನಿಗೂಡಿಸ್ತೀವಿ.
ಅವ್ರಿಗೆ ನೀವು ಧ್ವನಿಗೂಡಿಸ್ಬೇಕಲ್ವಾ?
ಅದಕ್ಕೆ ನಾವು ಹೇಳ್ತಕ್ಕಂಥ ಸರ್ಕಾರಕ್ಕೆ ಮನವಿ ಇಷ್ಟೇ, ಹಂತಂತವಾಗಿ ಕೊಡ್ತಕ್ಕಂಥದ್ದು ಬೇಡ. ಏನು ಅರ್ಹ ಫಲಾನುಭವಿ ರೈತ ಇದಾನೋ ಅವನು ಭೂ ಸ್ವಾಧೀನ ವಶಪಡಿಸ್ಕೊಂಡಾಗ ಅವನಿಗೆ ಒಮ್ಮೆಲೆ ಆ ಕುಟುಂಬಕ್ಕೆ ಅನುಕೂಲ ಆಗುವಂತೆ ಒಮ್ಮೆಲೆ ಹಣವನ್ನು ಕೊಟ್ಟರೆ ಅನುಕೂಲ ಆಗುತ್ತೆ. ಅಭಿವೃದ್ಧಿ ಪಡಿಸುವ ಆ ರೀತಿಯಲ್ಲಿ ಅಭಿವೃದ್ಧಿ ಪಡಿಸುವಾಗಿದ್ರೆ ಪಡಿಸ್ಲಿ, ಇಲ್ಲ ಹಂತಂತವಾಗಿ ನೆನೆಗುದಿ ಬೀಳುವಾಗಿದ್ರೆ ಅದಕ್ಕೆ ಕೈ ಹಾಕ್ತಕ್ಕಂಥ ಕೆಲಸ ಬೇಡ ಅಂತಕ್ಕಂಥದ್ದು ನಮ್ದೊಂದು ಮನವಿ ಸರ್.
ಕೈಗಾರಿಕೆಗಳು ಬರೋದು ಬೇಡ ಅಂತ ಹೇಳಿ ಅದರಲ್ಲಿ ಕೆಲವು ಪ್ರಭಾವಿಗಳ ಕೈವಾಡ ಇದೆ ಅಂತಕ್ಕಂಥದ್ದು ಒಂದು ಕೆಲವೊಂದು ಆರೋಪಗಳಿದೆ ಮೇಲ್ನೋಟಕ್ಕೆ.
ಸರ್, ಇದ್ರೂ ಇರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ನಾನು ಹೇಳ್ತಕ್ಕಂಥದ್ದು ಏನು ಪ್ರತಿಭಟನೆ, ರಕ್ತ ಕೊಡ್ತೇವೆ ಭೂಮಿ ಕೊಡಲ್ಲ ಅಂತ ಹೇಳ್ತಕ್ಕಂಥ ಒಬ್ಬ ಮುಖಂಡರಿಗೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ರೈತರ ಜಮೀನನ್ನ 10 ಲಕ್ಷ 15 ಲಕ್ಷಕ್ಕೆ ಎಕರೆ ತಗೊಂಡು ಲೇಔಟ್ ಮಾಡಿದಾರಲ್ಲ, ಲೇಔಟ್ ಮಾಡಿ ಒಂದು ನಿವೇಶನ ಬಂದು 10 ಲಕ್ಷಕ್ಕೆ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಮಾಡ್ತಿದ್ರಲ್ಲ, ಹಾಗ್ಯಾಕೆ ಪ್ರತಿಭಟನೆ ಮಾಡಲಿಲ್ಲ ಅಂತಕ್ಕಂಥ ನಂದೊಂದು ಪ್ರಶ್ನೆ. ಈ PSL company ಇಷ್ಟೊಂದು ಮೋಸ ಮಾಡಿದೆಯಲ್ಲ ರೈತರಿಗೆ 520 ಎಕರೆನ, ಆಗ ಯಾಕೆ ಇವ್ರು ಯಾರೂ ಹೋರಾಟ ಮಾಡಲಿಲ್ಲ, ಅವ್ರ ಪದ ಯಾಕೆ ಧ್ವನಿ ಎತ್ತಲಿಲ್ಲ ಅಂತಕ್ಕಂಥದ್ದು ನಾವು ಅವ್ರನ್ನ ಕೇಳಲಿಕ್ಕೆ ಬಯಸ್ತೇವೆ ಸರ್. ಅವ್ರ ಹೋರಾಟದ ಬಗ್ಗೆ ಏನು ತೊಂದರೆ ಇಲ್ಲ, ಅವ್ರ ಕೃಷಿ.
ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ KIADB ಆಗುತ್ತೆ. ಶಿಡ್ಲಘಟ್ಟದಲ್ಲಿ KIADB ಬಂದಾಗ ಸ್ವಾಗತ ಮಾಡಬೇಕಾಗಿರುವಂತ ಸಂಸದರು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ ಕೆ ಸುಧಾಕರ್ ಅವರು. ಅದ್ರ ಪರವಾಗಿ ನೀವೇನ್ ಹೇಳ್ತೀರಿ ಸರ್?
ಸರ್, ಈಗ ನಾನು ಹೇಳ್ತಕ್ಕಂಥದ್ದು ಕೆ ಸುಧಾಕರ್ ಅವ್ರಿಗೂ ಮತ್ತು ಶಿಡ್ಲಘಟ್ಟಕ್ಕೂ ಸಂಬಂಧ ಇಲ್ಲ. ಚಿಕ್ಕಬಳ್ಳಾಪುರ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥವ್ರು ಅವರು. ಅವರ ತಾಲೂಕಿನಲ್ಲಿ ಏನಾದರೂ ಅಭಿವೃದ್ಧಿ ಪಡಿಸ್ಕೊಳ್ಳಿ, ನಮ್ಮ ತಾಲೂಕಿನ ಅಭಿವೃದ್ಧಿ ವಿಚಾರ ನಮ್ಮ ಸ್ಥಳೀಯ ಶಾಸಕರು ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ ಸೇರಿರ್ತಕ್ಕಂಥದ್ದು.
ಕನಿಷ್ಠ ಅವರು ಜಿಲ್ಲಾ ಇವರು ಸಹಿತ ಅಲ್ಲ, ಏನು ನಮ್ಮ ಉಸ್ತುವಾರಿಗಳು ಅಲ್ಲ.
ಹೌದು, ನಮ್ಮ ಜಿಲ್ಲಾ ಉಸ್ತುವಾರಿಗಳೆಲ್ಲ ಅವ್ರಿಗೂ ಇಲ್ಲಿ
ರೈತರು ಹೋಗಿ ಮನವಿ ಕೊಟ್ಟ ಮೇಲೆ ಸ್ಪಂದಿಸ್ಲೇಬೇಕಲ್ವ ಸರ್ ಒಬ್ಬ ಪಾರ್ಲಿಮೆಂಟ್?
ಸರ್, ರೈತರು ಅವ್ರು ಕೊಟ್ಟಿರ್ಬೋದು, ಆದ್ರೆ ಇಲ್ಲಿ ರೈತರು ಇಷ್ಟು ಕಳ್ಕೊಂಡಿದಾರಲ್ಲ, ಇವ್ರಿಗೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡ್ತಾರಾ
ಸರ್? ಈಗ ಹೋರಾಟ ಮಾಡ್ತಾ ಇರೋರೆಲ್ಲ ನಿಮ್ಮ ಪ್ರಕಾರ ಅವರು ರಿಯಲ್ ಎಸ್ಟೇಟ್ ಏಜೆಂಟ್ಗಳ?
ಸರ್? ಅದರಲ್ಲಿ ಹೋರಾಟ ಮಾಡ್ತಿರ್ತಕ್ಕಂಥವ್ರಲ್ಲಿ ಕೆಲವರು ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಇದ್ದಾರೆ. ಅವರೇ ಈಗ ಜಮೀನುಗಳನ್ನ ಬೇರೆಯವ್ರಿಗೆ, ಬೇರೆ ಕಂಪ್ನಿಗಳನ್ನ ಕರ್ಕೊಂಡ್ಬಂದು ಅವರೇ ಜಮೀನು ಮಾರಾಟ ಮಾಡ್ತಾ ಇದ್ದಾರೆ. ಕೆಲವರು ಇದ್ದಾರೆ, ಎಲ್ಲರೂ ಅಂತ ಹೇಳಲಿಕ್ಕೆ ಬರಲ್ಲ, ಅದರಲ್ಲಿ ಕೆಲವರು ಇದ್ದಾರೆ. ನಾವ್ ಹೆಸರು ಹೇಳ್ತಕ್ಕಂಥದ್ದು ಬೇಡ, ಇದ್ದಾರೆ ಸರ್.